ಬೊಗಳೆ ಹೊಡಿತಾರಲ್ಲ ಈ ರಾಜಕಾರಣಿಗಳು, ಏನಂತ, ರೈತರ ಬೆನ್ನೆಲುಬು, ಬೆನ್ನನ್ನು ಮುರಿದು ಬಿಸಾಕ್ಬಿಟ್ರು ನಾಲ್ಕು ಕಾಯ್ದೆಗಳನ್ನು ಮಾಡಿ ಕೇಂದ್ರ ಭಾರತ ಸರ್ಕಾರದವರು. ಸ್ವಲ್ಪ ಬುದ್ಧಿ ಕಲಿಸಿದ್ದಾರೆ. ಇವಾಗ ನಾವೆಲ್ಲರೂ ಈ ಸಮಾರಂಭದಲ್ಲಿ ಭಾಗವಹಿಸಬೇಕಾದ್ರೆ ಕಾರಣೀಭೂತರಾಗಿರ್ತಕ್ಕಂತಹ ಕಾವೇರಿ ವಿವಾದ ಪುಸ್ತಕದ ಕರ್ತೃ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಅವರೇ, ನನಗೆ ಸ್ವಲ್ಪ ಸಂಶಯ ಬರ್ತಿದೆ, ಇವರು I P S ಯಾಕಾದರು ಅಂತ. ಅದರ ಬದಲು ಅಮೀನ್ ಮಠ ಹೇಳಿದ್ರಲ್ಲ, ಬದ್ಧತೆ ಆಗಿರ್ತಕ್ಕಂಥ ರಾಜಕಾರಣಿ ನೀವಾಗಿದ್ದರೆ ಈ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ತಿತ್ತೇನೋ ಅಂತ ನನಗೆ ಒಂದು ನಂಬಿಕೆ. ಪರವಾಗಿಲ್ಲ, ಅವರು ಕರ್ನಾಟಕ ರಾಜ್ಯದ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಹುದ್ದೆಯನ್ನು ಕೆಲಸವನ್ನು ಬಹಳ ಚಂದ ನಿರ್ವಹಿಸಿ ನಿವೃತ್ತಿ ಆದಮೇಲೆ ಮನೆಯಲ್ಲಿ ಸುಮ್ಮನೆ ಕೂತುಕೊಳ್ಳಲಿಲ್ಲ. ರಾಜ್ಯದ ಜನತೆಯ ಬಗ್ಗೆ, ವಿಶೇಷವಾಗಿ ರೈತರ ಬಗ್ಗೆ, ರೈತರ ಮಗನಾಗಿದ್ದರಿಂದ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅಂತ ನಿಮ್ಮ ಕಾಳಜಿ ಇದೆಯಲ್ಲ, ಅದಕ್ಕೆ ಇಡೀ ಭಾರತ ದೇಶದ ಕೃಷಿಕಾರರು ನಿಮಗೆ ವಂದನೆಯನ್ನು ಸಲ್ಲಿಸಬೇಕಾಗಿದೆ. ಮತ್ತು ರೈತರ ಪರ ಮಂಡ್ಯ ಜಿಲ್ಲೆಯಲ್ಲೇ ಬೋರಯ್ಯನವರೇ, ನಮ್ಮಂಥವರು ನಿಮಗೆ ಬೆಂಬಲ ಇದ್ದೀವಿ ಅಂತ ತಿಳ್ಕೊಳ್ಳಿ. ಬೋರಯ್ಯನವರು ಸುನಂದ ಸುನಂದಮ್ಮನವರಲ್ಲ, ಕಾಯ ವಾಚ ನಿಮಗೆ ಶಾರೀರಿಕವಾಗಿ ಅಲ್ಲಿ ಬಂದು ಬೆಂಬಲಿಸದಿದ್ದರೂ ಕೂಡ ನಿಮ್ಮ ಹೋರಾಟ ರೈತರ ಪರ ಇದೆ. ಈ ಕಪಟ ರಾಜಕಾರಣಿಗಳು ಹೇಳ್ತಾರಲ್ಲ, ರೈತರು ದೇಶದ ಬೆನ್ನೆಲುಬು ಅಂತ, ಅದು ಸುಮ್ಮನೆ ನಾಟಕಕಾರರವರು. ನಮ್ಮಂಥವರು ಸಾಹಿತಿಗಳು, ಕಲೆಗಾರರು, ಯುವಕರು, ವಿದ್ಯಾರ್ಥಿಗಳು, ಗಾಂಧಿವಾದಿಗಳಾಗಿರ್ತಕ್ಕಂಥ ಕೃಷ್ಣರವರು ನಿಮ್ಮ ಹಿಂದೆ ಒಂದು ಕೋಟ್ಯಾಂತರ ಜನ ನಿಮ್ಮ ಹಿಂದೆ ಇದೆ, ಅದನ್ನು ತಿಳ್ಕೊಳ್ಳಿ. ಬೆಂಗಳೂರಿನಲ್ಲಿ, ಬೆಂಗಳೂರು ನಗರದಲ್ಲಿ ಕಾವೇರಿ ನೀರನ್ನು ಕುಡಿತಾ ಇದ್ರೂ ಕೂಡ ಕಾವೇರಿ ವಿವಾದದ ಬಗ್ಗೆ ಪರಿಚಯ ಇಲ್ಲದೆ ಇರ್ತಕ್ಕಂಥ ಜನ ಇರಬಹುದು. ಆದರೆ ನಮ್ಮಂಥ ಜನರು ಕೂಡ ಬೆಂಗಳೂರು ನಗರದಲ್ಲಿ ಇದ್ದೀವಿ, ನಿಮ್ಮ ಬೆಂಬಲ ನಾವಿದ್ದೀವಿ. ಇದಕ್ಕೆ ನಿಮಗೆ ಖಂಡಿತವಾಗ್ಲೂ ಕೂಡ ನಾವು ನಿಮ್ಮ ಹೋರಾಟದಲ್ಲಿ ನಾವು ಭಾಗಿಯಾಗ್ತೀವಿ ಖಂಡಿತವಾಗ್ಲೂ ಅಂತ ತಿಳ್ಕೊಳ್ಳಿ. ನೀವು ಇದರ ಬಗ್ಗೆ ಚಿಂತಿಸೋದು ಬೇಡ. ಈ ದೇಶದಲ್ಲಿ ನೋಡಿ ಭಾಳ ಚಂದ ಹೇಳಿದ್ರು, ನನಗೆ ಭಾಳ ಅರ್ಥ, ನನಗೆ ಬಹಳ ಸಂತೋಷ ಆಯಿತು. ನಮ್ಮ ಮಾನ್ಯ ಅಮೀನ್ ಮಟ್ಟೂರು ಹೋರಾಟಗಳ ಮುಖಾಂತರ ಸ್ವಾತಂತ್ರ್ಯವನ್ನು ಪಡೆದಿವೆ. ಸ್ವತಂತ್ರ ಪಡೆದ ನಂತರ ನಮ್ಮ ಸಮಸ್ಯೆಗಳಿಗೆ ನಾವು ಸ್ಪಂದಿಸುವ ರೀತಿ ಹೋರಾಟಗಳು ನಡೆಯಲಿಲ್ಲ, ಸ್ಥಗಿತ ಆಗಿದೆ. ನಿಮ್ಮಂಥವ್ರು ಹೋರಾಟ ಮಾಡ್ತಾ ಇದ್ರಿಂದ ಇವರು ಸ್ವಲ್ಪ ಎಚ್ಚೆತ್ಕೊಂಡಿದ್ದಾರೆ. ನಮ್ಮನ್ನು ಆಳ್ತಕ್ಕಂಥ ಆಳುವ ರಾಜಕೀಯ ಪಕ್ಷ ಆಗಲಿ, ಮತ್ತು ಬೊಬ್ಬೆ ಆಗ್ತಕ್ಕಂಥ ವಿರೋಧ ಪಕ್ಷದ ರಾಜಕೀಯ ಪಕ್ಷಗಳಾಗಲಿ, ಇದು ಏನೇ ಆಗಲಿ ಬೋರಯ್ಯನವರು ಸುನಂದಮ್ಮನವರು ಅಂತಕ್ಕಂಥವ್ರಿಗೆ ನಮ್ಮ ಬೆಂಬಲ ಇದೆ. ಪ್ರಪ್ರಥಮವಾಗಿ ಮತ್ತು ಈ ಅಭಿರುಚಿ ಗಣೇಶ್ರವರು ಪ್ರಕಾಶಕರು ಬಹಳ ಚೆಂದ ಮಾಡಿದ್ದೀರಿ ಪುಸ್ತಕ. ನೀವು ನಮ್ಮ ಜನಸಮುದಾಯಕ್ಕೆ ಇದು ಒಂದು ಒಳ್ಳೆಯ ಗ್ರಂಥವಾಗಿ ನೀವು ನೀಡಿದ್ದೀರಿ. ಕತ್ರು ಚಂದ್ರಶೇಖರ್ ಅವರು ಚಿಂತನೆ ಬಹಳ ನಡೆದಿದೆ, ಕೆಲಸ ಬಹಳ ಆಗಿದೆ. ಇದು ಸಮಾಜಕ್ಕೆ ನೀವು ಅರ್ಪಿಸ್ತಾ ಇದ್ದೀರಿ. ಇದರಲ್ಲಿ ಈ ಸಭೆಯಲ್ಲಿ ಬಹಳಷ್ಟು ಜನರು ಯುವಕರು, ವಿಶೇಷವಾಗಿ ವಿದ್ಯಾರ್ಥಿಗಳು. ಇಲ್ಲಿ ನಿಮ್ಮನ್ನು ನೋಡಿದ್ರೆ ನನಗೆ ಸಂತೋಷ ಆಗಿದೆ. ಈ ಸಭೆಗೆ ಒಂದು ಗೌರವವನ್ನು ತಂದುಕೊಟ್ಟಿದ್ದೀರಿ. ಅಷ್ಟೇ ಅಲ್ಲ, ಈ ಪುಸ್ತಕದ ಬಿಡುಗಡೆ ಬಹಳಷ್ಟು ಪ್ರಯೋಜನಕರವಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬಯಸುತ್ತಿದ್ದೇನೆ. ನಮ್ಮ ಶಿವರಾಮ್ರವರು, ಅವರು ಕೂಡ ಪೊಲೀಸ್ ಅಧಿಕಾರಿಗಳಾಗಿದ್ದರು. ಆದರೆ ಜನಪರವಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಾಗಿರ್ತಕ್ಕಂಥವ್ರು ಕೂಡ ಇಲ್ಲಿದ್ದಾರೆ. ಬಂಧುಗಳೇ, ಯಾಕೆ ನಾನು ವಿದ್ಯಾರ್ಥಿಗಳು ಯುವಕರು ಅಂತ ಹೇಳಿದೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಇವತ್ತಿನ ದಿವಸ ಯುವಕರು ಮತ್ತು ವಿದ್ಯಾರ್ಥಿಗಳ ದಿಕ್ಕು ತಪ್ಪಿ ಹೋಗ್ತಾ ಇದ್ದೀರಿ. ಸರಿಯಾದ ರೀತಿಯಲ್ಲಿ ಅರ್ಥೈಸಿಕೊಳ್ಳದೇನೆ, ರಾಜಕಾರಣದ ತಾತ್ವಿಕ ನೆಲೆಯನ್ನು ಅರ್ಥೈಸಿಕೊಳ್ಳದೇನೆ, ರಾಜಕಾರಣ ಯಾವ ರೀತಿ ಇರಬೇಕು, ಯಾವ ರೀತಿಯ ಸಮಾದ ಸಮಾಜದ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕು ಅಂತ ಚಿಂತನೆಗೆ ಒಳಪಡದೇನೆ ದಿಕ್ಕು ತಪ್ಪಿ ಬೇರೆ ಕಡೆ ಕೂಗುಗಳಿಗೆ ನೀವು ಗಮನವನ್ನು ನೀಡುತ್ತಿದ್ದೀರಿ. ಅದರಿಂದ ದೇಶಕ್ಕೆ ಅಪಾಯಕರವಾಗಿರ್ತಕ್ಕಂಥ ರಾಜಕೀಯ ಪಲ್ಲಟ ಪರಿಸ್ಥಿತಿ ಉದ್ಭವ ಆಗಿದೆ. ಆದ್ದರಿಂದ ನಿಮ್ಮ ಭಾಗವಹಿಸಿಕೆ ಇಂತಹ ಒಂದು ಸಮಾರಂಭಗಳಲ್ಲಿ ಬಹಳ ಮುಖ್ಯ ಅಂತ ನಾನು ಗಮನಿಸಿದ್ದೀನಿ. ಕಾರಣ ಆದರೂ ಇಷ್ಟೇ, ಕಾವೇರಿ ವಿವಾದ ಬರೀ ರೈತರಿಗೆ ಸಮಸ್ಯೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯ ಮತ್ತು ಇನ್ನು ಮೂರು ರಾಜ್ಯಗಳು, ದಕ್ಷಿಣ ಭಾರತದ ರಾಜ್ಯಗಳೇನಿದೆ, ತಮಿಳುನಾಡು, ಕೇರಳ, ಪುದುಚೇರಿ ಮತ್ತು ಕರ್ನಾಟಕ, ಈ ಎಲ್ಲ ಜನರು ಕೂಡ ರೈತರೇ. ರೈತರ ಒಂದು ಯಾವುದೇ ರಾಷ್ಟ್ರದಲ್ಲಾಗಲಿ ಯಾವುದೇ ರಾಜ್ಯದಲ್ಲಾಗಲಿರ್ತಕ್ಕಂಥ ರೈತರು ಒಂದು ವರ್ಗ. ರೈತರ ರೈತರ ಮಧ್ಯೆ ಜಗಳ ತರ್ತಕ್ಕಂತಹ ಈ ರಾಜಕೀಯ ಹುನ್ನಾರ ಈ ಪುಸ್ತಕ ಒಂದು ಒಳ್ಳೆಯ ಒಂದು ಪರಿಹಾರವನ್ನು ನೀಡ್ತದೆ ಅಂತ ನಾನು ಭಾವಿಸಿದ್ದೀನಿ. ಭಾಳಷ್ಟು ವಿಷಯಗಳನ್ನು ಸಂಗ್ರಹಣೆ ಮಾಡಿದಿರಿ ನೀವು.
ನೀವು ಪೊಲೀಸ್ ಅಧಿಕಾರಿಯಾಗಿ ಕೂಡ ಇದೇ ರೀತಿ ಕೆಲಸವನ್ನು ನಿರ್ವಹಿಸಿದ್ದೀರಿ. ಈ ಸಮಯದಲ್ಲಿ ನಾನು ಇಡೀ ರೈತ ಸಮುದಾಯ, ಕಾರ್ಮಿಕ ಸಮುದಾಯ, ಯುವಕರ ಪರ, ನಗರ ಪ್ರದೇಶದಲ್ಲಿರ್ತಕ್ಕಂತಹ ಮಹಾ ಮಹಾಜನರ ಪರ, ಎಲ್ಲರ ಪರ ಇವತ್ತಿನ ದಿವಸ ನೀವು ಈ ಆಂಗ್ಲ ಭಾಷೆಯಲ್ಲಿ ಮತ್ತು ಕನ್ನಡದಲ್ಲಿ ತರ್ಜುಮೆ ಮಾಡಿ ಕಾವೇರಿ ವಿವಾದದ ಬಗ್ಗೆ ಜನರ ಕಣ್ಣನ್ನು ತೆರೆಸಿದ್ದೀರಿ. ಭಾಳಷ್ಟು ವಿಷಯಗಳನ್ನು ನೀವು ಇಲ್ಲಿ ಕೊಟ್ಟಿದ್ದೀರಿ. ವಿಶೇಷವಾಗಿ ನಮ್ಮನ್ನು ಆಳ್ತಕ್ಕಂಥ ರಾಜಕೀಯ ಪಕ್ಷದ ಸರ್ಕಾರದ ಗಮನವನ್ನು ಸೆಳೆದಿದ್ದೀರಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಿಮಗೆ ಅಭಿನಂದನೆ ಸಲ್ಲಿಸಿ ನಾನು ಒಂದು ಸರ್ಕಾರಕ್ಕೆ ಕಿವಿ ಮಾತನ್ನು ಹೇಳಬೇಕು ಅಂತ ಬಯಸುತ್ತಿದ್ದೇನೆ. ನಾನು ಈ ಕಾವೇರಿ ವಾಟರ್ ಡಿಸ್ಪ್ಯೂಟು ವಿವಾದ ಸೆಪ್ಟೆಂಬರ್ ತಿಂಗಳಲ್ಲಿ ಬಹಳಷ್ಟು ವಿಕೋಪಕ್ಕೆ ಹೋದಾಗ ಮಾನ್ಯ ಮಂತ್ರಿಗಳು, ಮುಖ್ಯಮಂತ್ರಿಗಳು ಸಲಹೆಯ ಮೇರೆಗೆ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು, ಮುಖ್ಯ ನ್ಯಾಯಮೂರ್ತಿಗಳನ್ನ ಬರಮಾಡಿಕೊಂಡು ಅವರ ಸಲಹೆಯನ್ನು ಪಡೆಯಿರಿ ಅಂತ ಯಾರೋ ಸೂಚನೆ ಕೊಟ್ಟಿದ್ದರು. ಆ ಸೂಚನೆ ಪ್ರಕಾರವಾಗಿ ನಮ್ಮನ್ನೆಲ್ಲ ಬರಮಾಡಿಕೊಂಡಿದ್ದರು. ಮುಖ್ಯಮಂತ್ರಿಗಳು, ಮುಖ್ಯ ಕಾರ್ಯದರ್ಶಿಗಳು, ನೀರಾವರಿ ಕಾರ್ಯದರ್ಶಿಗಳು, ಉಪಮುಖ್ಯಮಂತ್ರಿಗಳು, ಕಾರ್ಯದರ್ಶಿಗಳು. ಅಂದಿನ ದಿವಸ ನಾವು ಹೋಗಿದ್ವಿ. ಅದರ ಬಗ್ಗೆ ಲೀಗಲ್ ಆಸ್ಪೆಕ್ಟ್ಸ್ ನಾನು ಸ್ವಲ್ಪ ಅಭ್ಯಾಸ ಮಾಡಿದ್ದೆ. ಅದು ಅಭ್ಯಾಸ ಮಾಡುವಾಗ ನನಗೆ ಅನ್ನಿಸ್ತು, ಕಾನೂನಿನ ಸಲಹೆ, ನೀರಾವರಿ ಹೆಚ್ಚು ನೀರಾವರಿಯ ಇಲಾಖೆಯ ಒಂದು ಕೆಲಸ ಸುಗಮವಾಗಿ ನಡೆಯಲಿಲ್ಲ, ಸರಿಯಾದ ಮಾಹಿತಿಯನ್ನು ಕಾನೂನು ತಜ್ಞರಿಗೆ ನೀಡಲಿಲ್ಲ ಅಂತ ನನಗೆ ಅನ್ನಿಸಿತು. ಆವಾಗ ನಿಮ್ಮಂಥವರ ಸಲಹೆ ಅಥವಾ ಭಾಗವಹಿಸಿಕೆ, ಅಮೀನ್ ಮಟ್ಟ ಅಂತಕ್ಕಂಥವರು ಭಾಗವಹಿಸಿಕೆ ಇದ್ದಿದ್ದರೆ ಭಾಳಷ್ಟು ಕಾನೂನಿನ ಸಲಹೆಯನ್ನು ಪಡೆದು ಈ ಕಾವೇರಿ ವಿವಾದ ನ್ಯಾಯಾಧೀಕರಣ ಮಂಡಳಿ ಇತ್ತಲ್ಲ, ಅದಕ್ಕೆ ಉಪಯೋಗ ಆಗ್ತಿತ್ತು ಅಂತ ನನ್ನ ಭಾವನೆ. ಅದರಿಂದ ಈವಾಗಲಾದರೂ ಕೂಡ ಕಾಲ ಮಿಂಚಿಲ್ಲ. ಈ ಸರ್ಕಾರದವರಾದ ಆಗಲೂ ಕೂಡ ನಿಮ್ಮಂಥವ್ರನ್ನ ಆ ಕಮಿಟಿಯಲ್ಲಿ ಸೇರಿಸಬೇಕು ಅಂತಕ್ಕಂಥದ್ದು ನನ್ನ ಕಿವಿ ಮಾತು ಸರ್ಕಾರಕ್ಕೆ. ಯಾಕಂತ ಹೇಳಿದ್ರೆ ಅಮೀನ್ ಭಟ್ ಅವರು ಹೇಳಿರ್ತಕ್ಕಂಥ ವಿಷಯಗಳು, ಅವರು ಹೇಳ್ತಿದ್ರು ಭಾಳಷ್ಟು ಸಮಯ ತೆಗೆದುಕೊಂಡಿದ್ದೀನಿ ಅಂತ. ಸಮಯ ತೆಗೆದುಕೊಂಡಿರೋದು ಬಹಳ ಸ್ವಾರ್ಥಕ ಆಗಿದೆ. ಯಾಕಂತ ಹೇಳಿದ್ರೆ ಭಾಳಷ್ಟು ವಿಷಯ ಮಂಡನೆ ನಡೆದಿದೆ. ಆದ್ದರಿಂದ ಸರ್ಕಾರ ಜನಪರವಾದ ಸರ್ಕಾರ ನೀತಿಗಳನ್ನು ನೀವು ರೂಪಿಸುವುದು ಒಂದೇ ಪ್ರಯೋಜನ ಇಲ್ಲ. ಆ ನೀತಿಗಳನ್ನು, ಶಾಸನಗಳನ್ನು ಜನಪರವಾಗಿರ್ತಕ್ಕಂಥ ಅನುಷ್ಠಾನಕ್ಕೆ ಕಾರ್ಯಾಂಗದ ಮುಖಾಂತರ ಮತ್ತು ರಾಜಕೀಯ ಕಾರ್ಯಾಂಗದ ಮುಖ್ಯಸ್ಥರು ಆ ಕೆಲಸವನ್ನು ನಿರ್ವಹಿಸಬೇಕು ಅಂತ ನನ್ನ ಬ ನನ್ನ ಅನಿಸಿಕೆ. ಅದು ನಡೀತಾ ಇಲ್ಲ, ಅದನ್ನು ಪ್ರಶ್ನೆ ಮಾಡ್ತಾ ಇಲ್ಲ. ನಾವು ಯುವಕರು, ವಿದ್ಯಾರ್ಥಿಗಳು, ರೈತರು ಪ್ರಶ್ನೆ ಮಾಡ್ತಕ್ಕಂತಹ ಒಂದು ಭೂಮಿಕೆಯನ್ನು ನಾವು ಆಗ್ಲಿಲ್ಲ. ಇವಾಗ ಹೋರಾಟಗಳು ನಡೆಯದೇ ಇದ್ರಿಂದ ಅವರಿಗೆ ಬಹಳ ಸುಲಭವಾಗಿದೆ ನಮ್ಮನ್ನೆಲ್ಲ ಆಳ್ಕೊಂಡು ಹೋಗುವುದು. ಇಲ್ಲಿ ಮತ್ತು ಭಾರತ ಸರ್ಕಾರ ನಮ್ಮನ್ನ ಸವಾರಿ ಮಾಡ್ತಿದ್ದಾರೆ. ಇದರ ಜೊತೆಗೆ ಈ ವಿವಾದ ಇತ್ಯರ್ಥ ಮಾಡ್ತಾರಲ್ಲ, ಇತ್ಯರ್ಥ ಪಡುವಾಗ ಎರಡು ಅಗ್ರಿಮೆಂಟ್ಸ್ ಇದೆಯಲ್ಲ, eighteen ninety two, nineteen twenty four, ಬಹಳ ಸಮಂಜಸವಾಗಿ ವಿಷಯವನ್ನ ಅಮೀನ್ ಮಠ ಅವರು ಹೇಳಿದರು. ಅಂದಿನ ದಿವಸಗಳಲ್ಲಿ ಮೈಸೂರು ಸಂಸ್ಥಾನ, ಮೈಸೂರು ರಾಜ್ಯ, ತಮಿಳುನಾಡಿನಲ್ಲಿ ಆಂಗ್ಲರ ಪ್ರಭಾವ, ಆ ಜನರು ಆ ಆಂಗ್ಲರ ಪ್ರಭಾವದಿಂದ ಈ ರೀತಿಯ ಕರಾರುಗಳು ಉದ್ಭವ ಆಗಿದೆ. ಅದರ ಬಗ್ಗೆ ಚಂದ್ರಶೇಖರ್ ಅವರು ಹೇಳಿದ್ದಾರೆ, it is ಅನ್ಕಾನ್ಸನಬಿಲಿಟಿ ಅಂತ ಹೇಳಿದ್ರಿ ನೀವು. ಪ್ರಜ್ಞಾಪೂರ್ವಕವಾಗಿ ಇಲ್ಲದೇನೆ ಒಪ್ಪಂದಗಳನ್ನು ಮಾಡಿಕೊಂಡಿದ್ದರಿಂದ ಆ ಒಪ್ಪಂದಗಳನ್ನು ಪಡೆದು ಆ ಆ ಒಪ್ಪಂದಗಳ ಪ್ರಕಾರ ನೀರು ಹಂಚಿಕೆ ಭೂಮಂಡಲಿ ಮಾಡಿದೆಯಲ್ಲ, ಅದು ತಪ್ಪು ಮಾಡಿರೋದು ಭೂಮಂಡಲಿ. ಕಾವೇರಿ ವಿವಾದದ ನ್ಯಾಯಾಧಿಕರಣದ ಮಂಡಳಿ ಮಾಡಿದ ತಪ್ಪು. ಕಾನೂನಿನವರು ನೀವು ಹೇಳಿದ್ರಲ್ಲ, ನೀವು ಚಂದ್ರಶೇಖರ್ ಇವಾಗ ಅನ್ಕಾನ್ಸನಬಲ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ನವರು ಏಯ್ಟಿ ಸಿಕ್ಸ್ನಲ್ಲೇ ಹೇಳಿದ್ದಾರೆ. ಮೂರು ಜನ ನ್ಯಾಯಮೂರ್ತಿಗಳು ಹೇಳಿರ್ತಕ್ಕಂಥದ್ದು ತೊಂಬತ್ತೊಂದರಲ್ಲಿ what is unconscionable ಅಂತ ಹೇಳ್ತಕ್ಕಂಥದ್ದು. Contract Act eighteen eighty eight Contract Act, eighteen ninety two contract is the first contract, eight nineteen twenty four is the second contract. ಇದನ್ನ ವ್ಯಾಖ್ಯಾನಿಸಿ ಸರ್ವೋಚ್ಚ ನ್ಯಾಯಾಲಯ ಎಂಬತ್ತ ಆರನೇ ಇಸ್ವಿಯಲ್ಲಿ ಸೆಂಟ್ರಲ್ ಇನ್ಲ್ಯಾಂಡ್ ಬೋರ್ಡ್ ಕೇಸ್ನಲ್ಲಿ, ಬ್ರೋಜನಾಥ್ ಗೋಪಾಲ್ ಕೇಸ್ನಲ್ಲಿ ಹೇಳಿದ್ದಾರೆ. ಅನ್ಕಾನ್ಷನಬಲ್ ಟರ್ಮ್ಸ್ ಒಂದು ಕರಾರ್ನಲ್ಲಿದ್ದರೆ it is not binding on the parties ಅಂತಕ್ಕಂಥ ವಿಚಾರವನ್ನ ಪ್ರಪ್ರಥಮವಾಗಿ ಎಂಬತ್ತಾರನೇ ಇಸ್ವಿಯಲ್ಲಿ ಹೇಳಿದ್ದಾರೆ. ಅದನ್ನ ಸ್ಪಷ್ಟೀಕರಿಸಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಡೆಲ್ಲಿ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಕೇಸ್ನಲ್ಲಿ. ಈ ವಿಷಯವನ್ನ ತೊಂಬತ್ತರಲ್ಲಿ ಕಾವೇರಿ ವಿವಾದದ ನ್ಯಾಯಮಂಡಳಿ ಸ್ಥಾಪನೆ ಆಯಿತು. ಮೂರು ಜನ, ಒಂದು ನ್ಯಾಯಮೂರ್ತಿ, ಇನ್ನೊಬ್ಬರು ಹೈಡ್ರಾಲಜಿಕಲ್ ಎಕ್ಸ್ಪರ್ಟು, ಇವರೆಲ್ಲ ಇದ್ದರು. ಈ ಕಾನೂನಿನ ಸಮಿತಿ ಇತ್ತಲ್ಲ, ಹ್ಯಾಟ್ಸ್ ಆಫ್ ಟು ನಾರಿಮನ್, ನೀವು ಸರಿಯಾಗಿ ಹೇಳಿದ್ರಿ. ಅವರೊಬ್ಬರೇ ನನ್ನ ಮುಂದೆ ಎಲ್ಲ ಅಪೀರ್ ಆಗ್ತಿದ್ರು, ಹೇಳ್ತೀನಿ. ನೂರ ನಲವತ್ತೆರಡು ಕೋಟಿ ಖರ್ಚಾಗಿದೆ.
ಇದನ್ನು ಚೀಫ್ ಮಿನಿಸ್ಟರ್ ಕೇಳಿದೆ ನಾನು, ನಾನು ಮೀಟಿಂಗ್ ಹೋಗೋಕ್ಕೆ ಮೊದಲು, ಈ ಲಾಯರ್ಗಳಿಗೆ ನೂರ ನಲವತ್ತೆರಡು ಕೋಟಿ ಕೊಟ್ಟಿದ್ದಲ್ಲ, ಆ ದುಡ್ಡನ್ನು ನೀವು ಅಣೆಕಟ್ಟೆಯಲ್ಲಿ ಕಟ್ಬೋದಾಗಿತ್ತಲ್ಲ ಅಂತ ಕೇಳಿದೆ. ಮುಖ್ಯಮಂತ್ರಿ ಹೇಳಿದ್ರು ಅವತ್ತು, ಇದರ ಬಗ್ಗೆ ಸಪ್ರೇಟಾಗಿ ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರು. ಆ ದಿವಸ ಇನ್ನೂ ಬರಲಿಲ್ಲ. ಅಮೀನ್ ಮಠ ಅವರೇ, ಇವರು ನೀವು ನಮ್ಮ ಸಿದ್ದರಾಮಯ್ಯನವ್ರಿಗೆ ಜ್ಞಾಪಕ ಮಾಡಿಸ್ಬೇಕು, ನೀವು ಅವರಿಗೆ ಹತ್ತಿರದಲ್ಲಿದ್ದೀರಿ ಹತ್ತಿರದಲ್ಲಿದ್ದೀರಿ ಅದ ಅಥವಾ ನಾನು ಸಿಕ್ಕಿದಾಗ ಕೇಳ್ತೀನಿ, ಅವ್ರು ಕೇಳ್ತೀನಿ ನಾನು. ಅಂದರೆ ಈ ಅನ್ಕಾನ್ಷನಬಲ್ ಅಂತಕ್ಕಂತಹ ಆ ಅಗ್ರಿಮೆಂಟ್ನಲ್ಲಿ ಆ ಕಂಡೀಷನ್ಸ್, ಕರಾರು ಇವೆಯಲ್ಲ, ಆ ವಿಷಯಗಳನ್ನು ನೀರಿನ ಹಂಚಿಕೆ, of course water dispute is based on international covenants, international law ಇದೆ, ಮೇಲ್ದಂಡೆ ಕೆಳದಂಡೆ, ಕರೆಕ್ಟ್. ಮೇಲ್ದಂಡೆಯವರು ನೀರು ಬರ್ತಕ್ಕಂಥ ಶೇಖರಣೆ ಮಾಡ್ತಕ್ಕಂಥ ಹಕ್ಕು ನಿಮಗಿಲ್ಲ, ಅದನ್ನು ಕೆಳಗಡೆ ಕೆಳದಂಡೆಯವರಿಗೆ ಬಿಡ್ತಕ್ಕಂಥದ್ದು ಲೋಯರ್ ರೈಪೇರಿಯನ್ ರೈಟ್ಸ್ ಇದೆಯಲ್ಲ, ಅದು ನಾವು ಗುರುತಿಸಿದ್ದೀವಿ. We are parties to the this covenant and resolution, correct, we will ಒಪ್ತೀವಿ. ಅಂದರೆ eighteen ninety two nineteen twenty four the agreement under the Contract Act between two states representatives ಯಾವ ರೀತಿ ನೆಗೋಷಿಯೇಟ್ ಮಾಡಿದರು, ಯಾಕೆ ಆ ರೀತಿ ನೆಗೋಷಿಯೇಟ್ ಮಾಡ್ತಕ್ಕಂಥ ಅಂಶಗಳನ್ನು ಒಪ್ಪಿ ಅದರಲ್ಲಿ ಬರೆದಿದ್ದಾರೆಯೇ ಇಲ್ವೇ ಅಂತಕ್ಕಂಥ ವಿಷಯಗಳನ್ನು ಕಾನೂನಿನ ತಜ್ಞರು ಅಲ್ಲಿ ಮಂಡಳಿಯ ಸದಸ್ಯರ ಗಮನವನ್ನು ಸೆಳೆಯಬೇಕಾಗಿತ್ತು. ಒಂದು ವಿಷಯ ನಿಮಗೆ ಇಲ್ಲಿ ನಾನು ಹೇಳ ಬಯಸುತ್ತಿದ್ದೇನೆ. ದಿವಂಗತ ಅಡ್ವೊಕೇಟ್ ಜನರಲ್ ಆರ್ ಎನ್ ಬೈರಾರೆಡ್ಡಿ ಅವರಿದ್ದರು. ಅವರು he appeared before this Kaveri water dispute tribunal ಮುಂದೆ ಹೋದರು. ಧೀರ, ಧೀಮಂತ, ಧೈರ್ಯವಂತ advocate general R N Byrareddy ಅವರು ನನ್ನ ಊರಿನ ಪಕ್ಕದ ಊರಿನವರು, ನನ್ನ ಸಂಬಂಧಿಕ. ಅಂದರೆ ನನಗೆ ಸ ನಮಗೆ ರಕ್ತ ಸಂಬಂಧ, ಎಲ್ಲ ಜನರು ನನ್ನ ಸಂಬಂಧಿಕರು ಅಂತ ನಾನು ಭಾವಿಸೋದು. ಅಂದರೆ ಇದು ನಮ್ಮ ವಾಡಿಕೆಯಲ್ಲಿ ಹೇಳ್ತೀವಲ್ಲ, ಅವರು the way in which proceedings were going on, ಯಾವ ರೀತಿ ಅಲ್ಲಿ ಆ ಮಂಡಳಿಯಲ್ಲಿ ವಾದ ವಿವಾದ ಪುರಾವೆಗಳನ್ನು ಶೇಖರಣೆ ಮಾಡ್ತಿದ್ರಲ್ಲ ಎವಿಡೆನ್ಸ್ ಮಾಡುವಾಗ, ಆ ಟ್ರಿಬ್ಯುನಲ್ ಸದಸ್ಯರು, ಚೇರ್ಮನ್ ಎಲ್ಲ ಪಕ್ಷಪಾತವಾಗಿ ನಡೀತಾ ಇದ್ದಾರೆ ಅಂತೇಳಿ walked out from the tribunal conducting the proceedings. ಆವಾಗ ನಮ್ಮ ರಾಜ್ಯವನ್ನು ಪ್ರತಿನಿಧಿಸಿದ್ರು ಅಡ್ವೊಕೇಟ್ ಜನರಲ್. ಅರ್ಥ ಆಯ್ತಲ್ಲ ತಮಗೆ? ಅಗ್ರಿಮೆಂಟ್ನಲ್ಲಿ ನಮಗೆ ಅನ್ಯಾಯ, ಮಂಡಳಿಯ ಸದಸ್ಯರು ಯಾವ ವಿಷಯವನ್ನ, ಯಾವ ಕಾನೂನಿನ ಅಂಶವನ್ನ, ಯಾವುದು ನೈಜಿಕ ಸಂಗತಿಗಳನ್ನ ಅರಿವು ಮಾಡಿಕೊಳ್ಳದೇನೆ, ಐಡಿಯಾಲಜಿಕಲ್ ಎಕ್ಸ್ಪರ್ಟ್ಸ್ ವಿಚಾರಗಳನ್ನ ಗಮನಕ್ಕೆ ತೆಗೆದುಕೊಳ್ದೇನೆ, ಜನಸಂಖ್ಯೆಯ ಎಷ್ಟಿದೆ ಆವಾಗ, ಅದಾದ ಮೇಲೆ ಇವಾಗ ಕೇಸ್ ನಡೆಯುವಾಗ ಜನಸಂಖ್ಯೆ ಎಷ್ಟಿದೆ, ನೀರಿನ ಮಳೆ ಎಷ್ಟು ಬರ್ತಿತ್ತು ಆವಾಗ, ಆಮೇಲೆ ಪರಿಸರ ಬದಲಾವಣೆ ಆಗಿದ್ದರಿಂದ ಮಳೆಗಳು ಕಮ್ಮಿ ಆಗಿವೆ, ಎಷ್ಟು ಜನಸಂಖ್ಯೆ ಜಾಸ್ತಿ ಆಗುವಾಗ ಎಷ್ಟು ನೀರು ಕೃಷಿಗೆ ಬೇಕಾಗಿದೆ, ಕೃಷಿ ಆಧಾರಿತ ಪಟ್ಟಿರ್ತಕ್ಕಂಥ ರಾಷ್ಟ್ರ, ಕೃಷಿ ಆಧಾರಿತ ಮೇಲೆ ಆರ್ಥಿಕ ನೀತಿ ಮತ್ತು ಈ ಬಡ್ಜೆಟನ್ನು ಮಂಡನೆ ಮಾಡ್ತಕ್ಕಂಥ ರಾಷ್ಟ್ರ, ಈ ವಿಷಯಗಳೆಲ್ಲವನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡಿ ಟ್ರೈಬ್ಯುನಲ್ ಮುಂದೆ ಹೇಳಿಲ್ಲ ಅಂತ ಹೇಳಿ ನನ್ನ ಒಂದು ಗಾಢವಾದ ನಂಬಿಕೆ. ಯಾಕಂತ ಹೇಳಿದ್ರೆ ಅವಾರ್ಡ್ ನೋಡಿದಾಗ ನಾನೊಬ್ಬ ರೈತನ ಮಗ, ಲಾಯರ್ ಆದೆ, ಜಡ್ಜ್ ಆದೆ, ಚೀಫ್ ಜಸ್ಟಿಸ್ ಆದೆ, ಸುಪ್ರೀಂ ಕೋರ್ಟ್ಗೆ ಹೋದೆ. ರೈತನ ಕಷ್ಟ, ಅವನ ಬೆವರು ಎಲ್ಲಿಂದ ಬರ್ತದೆ, ಹೇಗೆ ಬರ್ತದೆ, ಹೆಂಗೆ ಬದುಕ್ತಾನೆ ಅಂತಕ್ಕಂಥ ವಿಚಾರ ನನಗೆ ಗೊತ್ತಿದೆ. ನಮ್ಮಂಥ ಜನರು ಎಷ್ಟು ಜನ ಇದ್ದಾರೆ ನ್ಯಾಯಮೂರ್ತಿಗಳು? ಭಾಳ ವಿರಳ. ಅವ್ರ ಬಗ್ಗೆ ಯೋಚನೆ ಮಾಡ್ತಕ್ಕಂಥದ್ದಿಲ್ಲ. ಭೂಮಿ ಅಂದರೆ ಏನು ಅಂತ ಗೊತ್ತಿಲ್ಲ, ಭೂಮಿಗೆ ನೀರು ಬೇಕು ಯಾಕೆ ಬೇಕು ಅಂತ ಗೊತ್ತಿಲ್ಲ, ಗ ಗದ್ದೆ ಪೈರು ನಾಟಿದ್ದರೆ ಆ ನೀರು ಎಷ್ಟು ಅಂಶ ಬೇಕು ಅಂತ ಗೊತ್ತಿಲ್ಲ, ಕಬ್ಬು ಹಾಕಿದ್ರೆ ಎಷ್ಟು ಅಂತ ಗೊತ್ತಿಲ್ಲ, ಒಣ ಬೆಳೆ ಆಗ್ತಕ್ಕಂಥದ್ದು ಗೊತ್ತಿಲ್ಲ. ಇವೆಲ್ಲ ಗೊತ್ತಿಲ್ಲದೆ ಇರ್ತಕ್ಕಂಥ ಜನರಿಗೆ ನಾವು ಅವರಿಗೆ ಈ ವಿವಾದವನ್ನು ನೀವು ಇತ್ಯರ್ಥ ಮಾಡಿ ಅಂತ ಅವರಿಗೆ ಜವಾಬ್ದಾರಿ ನಿರ್ವಹಿಸಿದ್ರೆ ಯಾವ ರೀತಿ ಮಾಡ್ತಾರೆ ಅಂತಕ್ಕಂಥದ್ದೇ ಸಮಸ್ಯೆ ಆಗಿ ಈ ವಿವಾದ ಬಂದು ಅದೇ ರೀತಿಯಲ್ಲಿ ಉಳ್ಕೊಂಡ್ಬಿಟ್ಟಿದೆ ಇವಾಗ. ಇದು ನಮ್ಮ ಸಮಸ್ಯೆ. ಅದಕ್ಕೆ ಯುವಕರು ವಿದ್ಯಾರ್ಥಿಗಳು ಬಂದಿದ್ದೀರಲ್ಲ, ಇದರ ಬಗ್ಗೆ ಬಹಳಷ್ಟು ನಮಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ತಿಳ್ಕೊಬೇಡಿ, ನಿಕಟವಾದ ಸಂಬಂಧ ಇದೆ. ರೈತ ಮುಂಜಾನೆ ಹಾಲು ನಾಲ್ಕು ಗಂಟೆಗೆದ್ದು ಆ ತಂಗಿ ತಾಯಿ ಕರೆದು ಬೆಂಗಳೂರು ನಗರಕ್ಕೆ ಬರಲಿಲ್ಲ ಅಂದರೆ ನಿಮಗೆ ಬೆ ಬೆಡ್ ಕಾಫಿ ಅಥವಾ ಬೆಳಗ್ಗೆ ಕಾಫಿ ಟೀ ಅಂತ ಹೇಳ್ತಿರಲ್ಲ, ನಿಮ್ಮ ಮನೆಯಲ್ಲಿ ಕೇಳ್ತಿರಲ್ಲ, ಅದು ನಿಂತೋಗ್ಬಿಡ್ತದೆ. ಹುಷಾರಾಗಿರ್ಬೇಕು ನೀವು. ಕಾಫಿ ಟೀ ಹಾಲು ನಿಮ್ಮ ಮಕ್ಕಳಿಗೆ ಕೊಡಬೇಕು ಅಂತ ಹೇಳಿದ್ರೆ ರೈತನನ್ನು ನೆನೆಸ್ಕೋಬೇಕಾಗಿದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದೀನಿ. ಅವರಿಂದ ನಮ್ಮ ಬದುಕು, ನಮ್ಮ ಬದುಕು ಅವರಿಂದ. ಬೊಗಳೆ ಹೊಡಿತಾರಲ್ಲ ಈ ರಾಜಕಾರಣಿಗಳು, ಏನಂತ ರೈತರ ಬೆನ್ನೆಲುಬು ಬೆನ್ನನ್ನು ಮುರಿದು ಬಿಸಾಕ್ಬಿಟ್ರು ನಾಲ್ಕು ಕಾಯ್ದೆಗಳನ್ನು ಮಾಡಿ ಕೇಂದ್ರ ಭಾರತ ಸರ್ಕಾರದವರು. ಸ್ವಲ್ಪ ಬುದ್ಧಿ ಕಲಿಸಿದ್ದಾರೆ, ಇವಾಗ ಇನ್ನು ಹೆಚ್ಚಿಗೆ ಬುದ್ಧಿ ಕಲಿಸ್ಬೇಕಾಗಿದೆ. ಅದಕ್ಕೋಸ್ಕರ ವಿದ್ಯಾರ್ಥಿಗಳೇ, ನೀವು ಗ್ರಾಮೀಣ ಪ್ರದೇಶ, ಗ್ರಾಮೀಣ ಪ್ರದೇಶದ ರೈತರ, ಕೃಷಿ ಕಾರ್ಮಿಕರ ಬದುಕು ಏನು ಅಂತ ನೀವು ಅರ್ಥೈಸ್ಕೊಂಡ್ರೆ ಮಾತ್ರ ಮಾನವನಾಗಿ ನೀವು ಬದುಕೋದಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಿದ್ದೀನಿ.